ಹಲ್ಗೂರಿನಲ್ಲಿ ಚಿಬ್ಲು ಇಡ್ಲಿನ ತಿಂದ್ಕೊಂಡು ಇವಾಗ ನಮ್ಮ ಪಯಣ ಹೊರಟಿರೋದು Muthathi ಕಡೆಗೆ.
ಯಾಕೆ ಇವಾಗ ಬಿಡಲ್ವಾ ಇವಾಗ?
ಇಲ್ಲ ಇಲ್ಲ, ಎಂಟ್ರಿ ಮಾಡ್ಬೇಕಂತ.
ಎಷ್ಟು ಜನ ಎಂಟ್ರಿ ಮಾಡ್ಬೇಕಾ?
ಬರಿಬೇಕು. ಹ್ಞೂ, ಬರೀಬೇಕು. ಫಾರೆಸ್ಟ್ ಅಲ್ವಾ ಗುರು, ವನ್ಯಜೀವಿ. ಬಾ ಸುಮ್ಮನೆ ಇಲ್ಬೇ ನೋಡೋಣ ಹೆಂಗಿದೆ.
ಹಲಗೂ ಹಲಗೂರು
ಒಬ್ಬ ಸಾಕಂತೆ ಗುರು.
ಇನ್ನೂ ಅಲ್ಗೂರು ತೋರಿಸ್ತಾಯ್ತಾ?
ಇನ್ನೂ ಹಲಗೂರು ತೋರಿಸ್ತೈತೆ.
ಏ ಹುಡುಗನ್ ಕಳ್ಸಲ್ಲ, ಹೋಗು. ಯಾರು ನನಗೆ ಗೊತ್ತಿಲ್ಲ ಯಾರು.
ಹೋಗಿ ಬರ್ರಿ ಗುರು. ಬೆಂಗಳೂರು.
ಹಲಗೂರು ವನ್ಯಜೀವಿ ಫಾರೆಸ್ಟ್ ಆಫೀಸ್ ಅವರೆಲ್ಲ ಗಾಡಿ ಚೆಕ್ ಮಾಡ್ತವ್ರೆ. ಮಗ ಡಿಕ್ಕಿನೂ ತೆಗೆದ್ಬಿಡ್ಬೇಕಾದ್ರೆ. ಗುರು ಈಗಲೇ ಎಲ್ಲ ಅವೇ ಹಾಕ್ಬಿಡಿ, ಒನ್ ಅವರ್ ಅವೇ ಒನ್ ಅವರ್ ಅವೇ ಅಂತ ನೆಟ್ವರ್ಕ್ ಸಿಗಲ್ಲ.
ಹೌದಾ?
ಹ್ಞೂ
ಊರ್ ತರ ಇರುತ್ತೆ ಅನ್ಸುತ್ತೆ ಬ್ರೋ.
ಇವಕ್ಕೆಲ್ಲ ಆರಾಮಲ್ಲ ಲೈಫ್.
ಆರಾಮು. ಆನೆಗಳು ಬಂದ್ರೆ
ಅವರೆಲ್ಲ ಪ್ರಾಕ್ಟೀಸ್ ಆಗಿರುತ್ತೆ, ನೋಡಿರ್ತೀವಿ.
ನೋಡಿರ್ತಾರೆ.
ಆಡಿಸಿದಾತ ಬೇಸರ ಮೂರಿ
ಗುರು ಆನೆ ಇರುತ್ತಲ್ಲ, ಇವೆಲ್ಲ ಫೆನ್ಸಿಂಗ್ ಹಾಕೋರಂದ್ರೆ ಇದಕ್ಕೆ
ನೋಡು ಗುರು, ನಾಟಿ ದನಗಳು ಇದ್ರದ್ದು ಬೆಣ್ಣೆ ತಿಂದ್ರೆ ಗುರು ನೀನು ಬುಲೆಟ್ ತರ ಇರ್ತೀಯ ಗುರು.
ದನಗಳು ಎಲ್ಲಿ ಹಾಲಕ್ಕೆ.
ಇವೆಲ್ಲ ಎರಡೇ ಲೀಟರ್ ಕೊಡೋದು. ನಾನು ಹೇಳಿ
ನಾನೊಂದ್ ಎರಡು ನಿಮಿಷ ಒದ್ದಾಡ್ಬಿಟ್ಟು ಸತ್ತೋಗ್ಬಿಡ್ತೀನಿ.
ಅದಕ್ಕೆ ಗುರು ಬಾಡಿ ಎತ್ತಬೇಕಾದ್ರೆ ಶಕ್ತಿ ಬೇಕಲ್ಲ ನಮ್ಗೆ. ಇದು ನೋಡು, ಯಾವ ತರ ಇದೆ ನೋಡು ನೋಡು.
ನೀರ್ಗೆಲ್ಲ ನೀರ್ಗೆ ರಪ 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 ಅಂತ ಹೊಟ್ಟೆ.
ಅಣ್ಣ ಸುಮ್ನಿರಪ್ಪ, ಅವತ್ ನಾವು ಹಾವು ನೋಡಿ. ಏ ಊಟಿಯಲ್ಲಿ ರೋಡು ಹಿಂಗೊಂದಿದೆ ಗೊತ್ತಾ?
ಹೌದು.
ಬೇಡ ಬೇಡ ಬೇಡ.
ಎಂಟ್ರಿ ಟಿಕೆಟ್ ಗುರು.
ಚೇಂಜ್ ಆಯ್ತಾ?
ಹ್ಮ್
ಎಷ್ಟು ಕೊಡ್ಬೇಕು?
ಗುರು
ಒಂದು ರೂಪಾಯಿ ಇರುತ್ತೆ.
ಯಾರು ಗುರು ಮಾಸ್ಕ್ ಹಿಡಿಯಂಗಿದ್ದಂಗವನು? ಮೂವತ್ತು ರೂಪಾಯಿ.
ಓ ಸಫಾರಿ ಸಫಾರಿ ಇದೆಯಾ ಸರ್ ಇಲ್ಲಿ?
ನಮ್ಮ ಕಾರ್ ಮೇಲೇನೆ ಕೋತಿ ಅಟ್ಯಾಕ್ ಮಾಡಿದೆ ಗುರು.
ವಿಡಿಯೋ ತೆಗಿಯೋಣ ಗುರು, ತೆಗಿಬೇಡ, ಸಾವಿರ ಖರ್ಚು.
ಗುರು ತೆಗಿಬೇಡ ಗುರು.
ಸಾಮಾನ್ ಯಾವ ಸಾಮಾನ್ ಕಚ್ಚಿದ್ ಗುರು? ಏ ಅದ್ ನೋಡ್ತಾ ಇದ್ ಗುರು.
ಹೈ ಹೈ
ಏ ಕೂದಲು ನೋಡೋ ಸುನೀಲ್ ತರನೇ ಇದೆ, ತಲೆ ಕೂದಲು ಸುನೀಲ್ ತರ ಇದೆ.
ಬರ್ತಿ ಹಂಗೆ ಶಿವನೇ ನೋಡ್ತಾ ಇದ್ದದು.
ಇಲ್ಲ
ಎದ್ರಕೊಂಡು ಓಡಾಯ್ತದು.
ಈ ಮನುಷ್ಯ ಎಲ್ಲೋದ್ರು ಎಲ್ಲಾದ್ರಾಗೂ ಬರ್ತಾನೆ. ಈ ಮನುಷ್ಯ ಎಲ್ಲಾದ್ರಾಗೂ ಬರ್ತಾನೆ, ಎಲ್ಲ ವಿಡಿಯೋಲ್ಲೂ ಇರ್ತಾನೆ.
ಎಲ್ಲೆಲ್ಲೊಂದನ್ನ ಎಲ್ಲೆಲ್ಲೊಂದನ್ನ
ಇವನೇ
ಕಡಿಮೆ ಇದೆಯಾ?
ಇವನೇ ರವೀಶ.
ಎಲ್ಲಿ
ಏನ್ ಕಮ್ಮಿ ಇದೆ?
ಇಲ್ಲ ಅದು
Kaveri ನೀರಿಲ್ದೆ ಎಲ್ಲ ಬರ್ಡಾಗೈತೆ. ಎಲ್ಲ ಚಿಕನ್ನು ಮಟನ್ ಮಾಡ್ತಾವ್ರೆ ಮರದ ಕೆಳಗೆ.
ನೋಡ
ಫಾರೆಸ್ಟ್ ಚೆಕ್ ಪೋಸ್ಟಲ್ಲಿ ಎಣ್ಣೆ ಬಾಟ್ಲಿಗೋಸ್ಕರ ಚೆಕ್ ಮಾಡೋದು. ಇಲ್ಲಿ ನೋಡಿದ್ರೆ ಎಣ್ಣೆ ಬಾಟ್ಲು ರಾಶಿನೇ ಐತೆ. ಕೋತಿಗಳು ಹೆವಿ ಅವೆ, ಜಾಸ್ತಿ ವಿಡಿಯೋ ಮಾಡಬೇಕೋ ಮಾಡಬಾರ್ದು ಒಂದು ಗೊತ್ತಾಗ್ತಿಲ್ಲ. ಜೈ Muthathi ಆಂಜನೇಯ. ಹೋಗೋದು ತಮಿಳ್ನಾಡಿಗೆ.
ಬಾಗುರು ಒಂದು ಸೆಲ್ಫಿ ತಗೊಳ್ಳೋಣ.
Muthathi ನೆಕ್ಸ್ಟು ಮೇಕೆ ಮೇಕೆದಾಟು.
ಈ ಹಿಂಗ್ ತಗೊಳ್ಳೋಣ ಶಿವಣ್ಣ, ಈ ಕಡೆ ತಿರ್ಕೊಂಡು ಇಲ್ಲೆಲ್ಲ ಗಲೀಜಿವೆ.
ಏ ಇಲ್ಲಿ ಬಾ ಗುರು, ಇಲ್ಲಿ
ಅಲ್ಲ, ಇಲ್ಲಿ ಚೆನ್ನಾಗಿ ಕಾಣುತ್ತಿದ್ವು ಈ ವ್ಯೂ.
ನದಿ ನದಿ ಬರ್ಲಿ ಅಂತನಾ?
ಬಾಗುರಲ್ಲಿ ನೋಡು.
ನೇಚರ್ನೆಲ್ಲ ಹೆಂಗೆ ಹಾಳು ಮಾಡಿಟ್ಟವ್ರೆ ಅಂದರೆ ಪ್ಲಾಸ್ಟಿಕ್ಕು, ಎಣ್ಣೆ ಬಾಟ್ಲು ಬರ್ರೀ ಇದೇ ಐತೆ ಮುತ್ತತ್ತಿಲಿ. ಇಲ್ಲಿ ತಿಥಿ ಅಂದರೆ ಪಿಂಡ ಬಿಡೋಕೆ ಬರ್ತಾರಲ್ಲ, ಅದೆಲ್ಲ ಜಾಸ್ತಿ. ಇಲ್ಲೆಲ್ಲ ನಾವು ಓಡಾಡ್ಬೋದು ಓಡಾಡಬಾರ್ದು ಒಂದು ಗೊತ್ತಾಗ್ತಾಯಿಲ್ಲ. ಎಲ್ಲ ಮಡಕೆಗಳು ಕಾಣಿಸ್ತಾ ಇದೆ, ಈ ಪಿಂಡಗಳು ಬೂದಿಗಳು ಬಿಟ್ಟಿರೋದು. ನಾವು ಜಾಸ್ತಿ ಇಲ್ಲಿ ಇರೋಕ್ಕೆ ಇಷ್ಟ ಆಗ್ತಾ ಇಲ್ಲ.
ಅದೇ ಟೆಂಪಲ್ ಹತ್ರ ಬರೋಣ ನಡೀರಿ.
ಇಲ್ಲಿಂದ ನಡ್ಕೊಂಡು ಹೋಗಕ್ಕಾಗಲ್ಲ.
ಗಾಡಿನ ಅಲ್ಲೇ ಹಾಕ್ಬಿಟ್ಟು ಹೋಗೋಣ. ಅಯ್ಯೋ ಕೆಳಗೆಲ್ಲ ಇದ್ ಗುರು.
ಹ್ಮ್ ಹೋಯ್ತಾ ಕಡೆ.
ಇದು ಅಲ್ಲಿ ಗಾಡಿ ಹಾಕ್ಬಿಟ್ಟು ಹೋಗೋಣ ಟೆಂಪಲ್ಗೆ, ನೋಡ್ಕೊಂಡು ಹೋಗೋಣ. ಹ್ಮ್ ಮೀನು ಗೀನೆಲ್ಲ ತಿನ್ಸಿ.
ಹ್ಞೂ ಕೆ ಎಫ್ ಸಿ ತಿಂದಿರೋ ಕಾರಣ Muthathi ದೇವಸ್ಥಾನದೊಳಗೆ ಹೋಗಂಗಿಲ್ಲ. ಹ್ಞೂ ನಾ ಚಿಕ್ಕ ಹುಡುಗನಾಗಿದ್ದಾಗ ಇಲ್ಲೊಂದ್ಸರಿ Muthathi ಗೆ ಬಂದಿದ್ದೆ. ಡೆವಲಪ್ ಆಗಿದೆ ಅಷ್ಟೇ ಗಲೀಜು. ಆಮೇಲೆ ನಿಮಗೆ ಕಂಟಿನ್ಯೂಸ್ ಬಸ್ಗಳು ಸಿಗುತ್ತೆ, ಕನಕಪುರದಿಂದನೂ ಸಿಗುತ್ತೆ, ಮದ್ದೂರಿಂದನೂ ಬಸ್ಗಳು, ಗೌರ್ಮೆಂಟ್ ಬಸ್ಗಳು ಇದೆ ಕಂಟಿನ್ಯೂಸ್.